ಮಾತಾಡಲಮ್ಮ ಸೈಲೆನ್ಸ್ ಕರ್ನಾಟಕದ ಜೈಲುಗಳು ಭಯೋತ್ಪಾದಕರಿಗೆ ಒಂದು ಸ್ವರ್ಗ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನು ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಓಲೈಕೆ ಭಯೋತ್ಪಾದರ ಭಯೋತ್ಪಾದರ ಓಲೈಕೆ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಇವತ್ತು ಜಾತ್ಯತೀತ ಪಾರ್ಟಿಯಾಗಿ ಉಳಿದಿಲ್ಲ ಕಾಂಗ್ರೆಸ್ ಪಾರ್ಟಿ ಕೋಮುವಾದಿ ಪಾರ್ಟಿಯಾಗಿದೆ ದೇಶದ ಮೇಲೆ ಬಾಂಬ್ ಹಾಕುವಂಥವರು ದೇಶದಲ್ಲಿ ಹಿಂದೂಗಳನ್ನು ಕೊಲೆ ಮಾಡ್ತಕ್ಕಂಥವರು ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ಯಾವ ಸಂಸ್ಥೆಗಳಿದೆ ಪಾಕಿಸ್ತಾನದ ಸಂಸ್ಥೆಗಳು ಅವರಿಗೆ ಕಳೆದ ಎರಡೂವರೆ ವರ್ಷದಿಂದನೂ ಕೂಡ ಇಲ್ಲಿ ರಾಜತಿಥ್ಯವನ್ನು ಕೊಡ್ತಾ ಇದ್ದಾರೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನ್ನ ಬ್ರದರ್ ಅಂದರು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ಟೇಷನ್ನಲ್ಲಿ ಕರೆದು ಬಿರಿಯಾನಿ ಕೊಟ್ಟು ಮನೆಗೆ ಕಳಿಸ್ತಿರೋ ಅವ್ರನ್ನೇನು ಅರೆಸ್ಟೇ ಮಾಡಲಿಲ್ಲ ಒಂದು ರೀತಿ ಕಾಂಗ್ರೆಸ್ ಪಾರ್ಟಿ ಪರೋಕ್ಷವಾಗಿ ಇವತ್ತು ಬೆಂಬಲ ಕೊಡ್ತಾ ಇದೆ ನೇರವಾದಂಥ ಆಪಾದನೆಯನ್ನು ಮಾಡ್ತಾ ಇದ್ದೀನಿ ಯಾಕಂದರೆ ಸುಮಾರು ಐದು ಕೋಟಿ ಕೊಟ್ಟು ಅಲ್ಲಿ ಸಿ ಸಿಟಿ ವಿ ಕ್ಯಾಮೆರಾ ಹಾಕಿದ್ದೀರಿ ಐದು ಕೋಟಿ ಒಂದಲ್ಲ ನೂರಾರು ಸಿ ಸಿ ಟಿ ವಿ ಕ್ಯಾಮರಾಗಳು ಒಂದು ವರ್ಕ್ ಆಗಿಲ್ವಾ ಏನೋ ಒಂದು ಕೆಟ್ಟೋಗಿದೆ ಹತ್ತು ಕೆಟ್ಟೋಗಿದೆ ಓಕೆ ನೂರಾರು ಸಿ ಟಿವಿ ಕ್ಯಾಮರಾಗಳು ಯಾರು ಆಫ್ ಮಾಡಿದವರು ಸರ್ಕಾರದ ಆದೇಶ ಇಲ್ಲದೆ ಆಫ್ ಆಫ್ ಹೆಂಗೆ ಆಗ್ತೈತೆ ಯಾವನೋ ಒಬ್ಬ ಕಾನ್ಸ್ಟೇಬಲ್ ಒಂದನ್ನು ಆಫ್ ಮಾಡ್ಬೋದಪ್ಪ ಒಂದನ್ನು ತಿರುಗಿಸ್ಬೋದು ನೂರಾರು ಸಿ ಸಿ ವಿ ಕ್ಯಾಮ್ರಾಗಳು ಹೆಂಗೆ ಒಂದೇ ಸರಿ ಆಫ್ ಆಗುತ್ತೆ ಇವರ ಇಂಟೆಲಿಜೆನ್ಸಿ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಇಂಟೆಲಿಜೆನ್ಸಿ ಅಂತೂ ಸತ್ತು ನೆಲ ಕಚ್ಚಿಬಿಟ್ಟಿದೆ ಅದು ಇಂಟೆಲಿಜೆನ್ಸಿ ಈ ರಾಜ್ಯದಲ್ಲಿ ಇಲ್ಲೇ ಇಲ್ಲ ಇದೆ ಅದರ ಅಧಿಕಾರಿಗಳು ಪೂರ್ತಿ ಗುಲಾಮಗಿರಿ ಗಿರಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಗುಲಾಮ್ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ ಅವರಿಗೆ ಒಳಗಡೆ ಮೊಬೈಲ್ ಹೋಗೋದು ಗೊತ್ತಾಗಲ್ಲ ಒಳಗಡೆ ಎಣ್ಣೆ ಹೋಗೋದು ಗೊತ್ತಾಗಲ್ಲ ಒಳಗಡೆ ಗಾಂಜಾ ಹೋಗೋದು ಗೊತ್ತಾಗಲ್ಲ ಒಳಗಡೆ ಮಾಂಸ ಹೋಗೋದು ಗೊತ್ತಾಗಲ್ಲ ಕ್ಯಾಬ್ರೆ ಬೇರೆ ಒಳಗಡೆ ಮೇಲ್ ಕ್ಯಾಬ್ರೆ ಮೇಲ್ ಕ್ಯಾಮ್ರೆಗಳು ನಡೀತಾ ಇದೆ ಇವತ್ತು ಫೋಟೋಗಳು ಬಂದಿದೆ ಅಲ್ಲಿ ಡ್ಯಾನ್ಸ್ ನಡೀತಾ ಇರೋಂತ ಡ್ಯಾನ್ಸ್ ನಡೀತೈತೆ ಎಣ್ಣೆ ಸಿಗ್ತೈತೆ ಅಫೀಮ್ ಸಿಗುತ್ತೆ ಗಾಂಜಾ ಸಿಗುತ್ತೆ ಬಿರಿಯಾನಿ ಸಿಗುತ್ತೆ ಇನ್ನೇನ್ ಬೇಕು ಅವ್ರ ಹೊರಗಡೆ ಇವೆಲ್ಲ ಕಷ್ಟ ಸಿಗೋದು ಅಲ್ಲಿ ಆರಾಮಾಗಿ ಸಿಗ್ತೈತೆ ಮತ್ತೆ ಇನ್ನೊಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ರಾಜ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ ದೇಶದಲ್ಲಿರೋ ಬಿಸ್ನೆಸ್ ಮ್ಯಾನ್ ಗಳನ್ನ ಅಲ್ಲಿಂದ ಬ್ಲಾಕ್ ಮೈಲ್ ಮಾಡಿ ದುಡ್ಡು ತರಿಸ್ಕೊಂಡು ಕೂಡ ಈ ಸರ್ಕಾರ ಸಹಾಯ ಮಾಡ್ತಾ ಇದೆ ಇಲ್ಲಿನ ಪೊಲೀಸ್ ಇಲಾಖೆ ಸಹಾಯ ಮಾಡ್ತಾ ಇದೆ ಇಲ್ಲ ಅಂದ್ರೆ ಹೆಂಗೆ ಅವರಿಗೆ ಅಷ್ಟೊಂದು ದುಡ್ಡು ಬರ್ತೈತೆ ಯಾಕೆಂದ್ರೆ ಜೈಲುಗಳಲ್ಲಿ ನಿಮಗೆ ಈ ರೇಟಿಗೆ ಸಿಗಲ್ಲ ನೂರು ರೂಪಾಯಿ ಇರೋದು ಹತ್ತು ಸಾವಿರ ರೂಪಾಯಿ ಕೊಡಬೇಕಲ್ಲಿ ಲಕ್ಷಾಂತರ ರೂಪಾಯಿ ಕೊಡಬೇಕು ಇದಕ್ಕೆ ಕೋಟ್ಯಾಂತ ರೂಪಾಯಿ ಹಣ ಬೇಕು ಆ ಕೋಟ್ಯಾಂತ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ ಯಾರು ಕಳ್ಸಿಕೊಡ್ತಾರೆ ಈ ಭಯೋತ್ಪಾದಕರಿಗೆ ಇಷ್ಟೊಂದು ದುಡ್ಡು ಈ ರೌಡಿಗಳಿಗೆ ಇಷ್ಟೊಂದು ದುಡ್ಡು ಯಾರು ಕೊಡ್ತಾರೆ ಅಂದ್ರೆ ಕಾಂಗ್ರೆಸ್ ಅವರು ಒಂದು ರೀತಿ ಮುಸ್ಲಿಂ ವಲೈಕೆ ಮಾಡೋ ಮುಖಾಂತರ ಫ್ರೀಯಾಗಿ ಬಿಟ್ಬಿಟ್ಟವ್ರೆ ಫ್ರೀ ಇದು ಫ್ರೀ ಇನ್ಮೇಲೆ ಜೈಲ್ ಫ್ರೀ ಇಷ್ಟ ದಿನದಿಂದ ಏನೇನೋ ಫ್ರೀ ಕೊಡ್ತಿದಲ್ಲ ಐದು ಗ್ಯಾರಂಟಿ ಫ್ರೀ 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 ಅಂತ ಈಗ ಜೈಲೊಳಗೆ ಹೋದ್ರೆ ರಾಜ್ಯ ಅತೀತ ರಾಜ್ಯಾತೀತ ಫ್ರೀ ಫ್ರೀ ರಾಜ್ಯ ಅತಿಥಿ ಫ್ರೀ ನಿಮಗೆ ಡ್ಯಾನ್ಸ್ ಫ್ರೀ ಎಣ್ಣೆ ಫ್ರೀ ಸರ್ಕಾರನೇ ಹೇಳಿಬಿಟ್ಟೈತೆ ಎಣ್ಣೆ ನಿಮ್ಮದು ಮಾಂಸ ನಮ್ಮದು ಅಂತ ಹೇಳಿದ್ರಕ್ಕು ಇಲ್ಲ ಮಾಂಸ ನಿಮ್ಮದು ಎಣ್ಣೆ ನಮ್ದು ಅಂತ ಆ ರೀತಿ ಈ ಸರ್ಕಾರ ನಾಚಿಕೆ ಆಗಬೇಕು ಈ ಯಾವ ರಾಜ್ಯದಲ್ಲೂ ಬಿಹಾರದಲ್ಲೂ ಈ ಥರದ ಜೈಲುಗಳನ್ನು ನಾವು ನೋಡೋಕ್ಕಾಗಲ್ಲ ಅಷ್ಟು ವರ್ಷ ಇಷ್ಟೊಂದು ಹಣ ಖರ್ಚು ಮಾಡಿ ಕೇಳಿದ್ರೆ ವರದಿ ಮುಖ್ಯಮಂತ್ರಿ ಹೇಳ್ತಾರೆ ಗೃಹ ಸಚಿವ ವರದಿ ತಸ್ಕೊಂತೀನಿ ಎರಡುವರೆ ವರ್ಷದಿಂದ ಏನು ಕತ್ತೆ ಕಾಯ್ತಾ ಇದ್ರ ಅವಾಗ ವರದಿ ಬಂದಿರಲ್ವಾ ನಿಮ್ ಇಂಟೆಲಿಜೆನ್ಸಿ ಹೇಳಿಲ್ವಾ ನಿಮಗೆ ನಿಮ್ ಜೈಲ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಮತ್ತೆ ಮಾಡಿಸೋದು ನೀವೇ ಅಲ್ಲಿಂದ ಫೋಟೋ ತೆಗೆದು ಆಚೆ ಬರೋದು ನಿಮ್ದಾ ಸ್ಕೀಮು ಒಟ್ಟೆ ಒಳ್ಳೆ ಸ್ಕೀಮು ಎರಡುಗೆ ಹಂಗೈತೆ ಅಲ್ಲಿ ಜೈಲಲ್ಲೇ ಎರಡು ಪಾರ್ಟಿ ಒಂದು ಸಪ್ಲೈ ಮಾಡೋ ಪಾರ್ಟಿ ಇನ್ನೊಂದು ಫೋಟೋ ಮಾಡೋ ಪಾರ್ಟಿ ದರ್ಶನ್ ಒಂದು ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗು ಓಟ್ ನೀವು ಕಾಂಗ್ರೆಸ್ ಪಾರ್ಟಿಯವರು ಸುಪ್ರೀಂ ಕೋರ್ಟ್ ನಾನು ಬೆಂಬಲ ಮಾಡಲ್ಲ ಯಾರಿಗೂನು ತಪ್ಪು ತಪ್ಪೆ ಯಾರು ಮಾಡಿದ್ರು ದರ್ಶನ್ ಸಿಗರೇಟ್ ಸೇದಿದ್ಕೆ ಸುಪ್ರೀಂ ಕೋರ್ಟ್ ಅವ್ರಿಗು ಅಪೀಲ್ ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿದ್ರಲ್ಲ ಇವ್ರಿಗೇನ್ ಮಾಡ್ತೀರಾ ಈಗ ಇವ್ರಿಗೇನ್ ಮಾಡ್ತೀರಾ ಹೇಳ್ರಿ ಹೋಗ್ತೀರಾ ಸುಪ್ರೀಂ ಕೋರ್ಟ್ಗೆ ಧೈರ್ಯ ಇದ್ರೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಇಷ್ಟೊಂದು ಅನಾಹುತ ಆಗಿದೆಯಲ್ಲ ಇದು ಕಾಂಗ್ರೆಸ್ ಪ್ರಾಯೋಜಿತವಾದಂತ ಭಯೋತ್ಪಾದಕರ ಒಂದು ಸಾಫ್ಟ್ ನೇಚರ್ ಏನಿದೆ ನೀವು ಈಗಾಗಲೇ ಕೆ ಎಫ್ ಡಿ ಪಾಪ್ಯುಲರ್ ಫ್ರಂಟ್ ಅವ್ರನ್ನೆಲ್ಲ ಹಾಸನದಲ್ಲಿ ಹುಬ್ಳಿಯಲ್ಲಿ ಶಿವಾಜಿನಗರದಲ್ಲಿ ಆಯ್ತಲ್ಲ ಕೆಜಿ ಯಾವುದು ಜೆ ಅಲ್ಲಿ ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರೆಲ್ಲ ಈಗ ಸಪ್ಲೈ ಗ್ಯಾಂಗು ಇವ್ರದೇ ಏಜೆನ್ಸಿ ಇದೆ ಇವ್ರನ್ನೇನು ಬಿಟ್ಟಿದ್ದಾರೆ ಅಂದರೆ ನೀವು ಜೈಲು ಒಳಗಡೆ ಭಯೋತ್ಪಾದಕರಿಗೆ ಸಪ್ಲೈ ಮಾಡಿ ಅಂತ ಕಾಂಗ್ರೆಸ್ ಅವರೇ ಬಿಟ್ಟಿರೋದು ಇಲ್ಲಾಂದ್ರೆ ಕೇಸ್ ವಾಪಾಕ್ತೈತಾ ಇದ್ರು ನನಗನ್ಸತ್ತೆ ಕರ್ನಾ ಕರ್ನಾಟಕದಲ್ಲಿ ಈ ಲ್ಯಾಂಡ್ ಆರ್ಡರು ಸತ್ತೋಗ್ಬಿಟ್ಟಿದೆ ಹೇಳೋರು ಯಾರು ಇಲ್ಲ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕಚ್ಚಾಡದಲ್ಲಿ ಈ ಗೃಹ ಸಚಿವರು ಕಾಣೆ ಆಗಿದ್ದಾರೆ ಏನು ಕೇಳಿದ್ರು ನೋಡೋಣ ವರದಿ ತರಿಸ್ಕೊಂತೀನಿ ಮಾತಾಡ್ತೀನಿ ನನಗೆ ಗೊತ್ತಿಲ್ಲ ಇಷ್ಟೇ ಈ ಸರ್ಕಾರ ನೆಗದು ಬಿದ್ದೋಗಿದೆ ಇವತ್ತು ರಾಜ್ಯದಲ್ಲಿ ನೆಗದು ಬಿದ್ದೋಗ ಸರ್ಕಾರ ಶವಯಾತ್ರೆ ಯಾತ್ರೆ ನಡೀತಾ ಇದೆ ಆ ಶವಕ್ಕೆ ಹಿಂದೆ ಯಾರು ಮುಂದೆ ಯಾರು ಹೊರಕೆ ಡಿ ಕೆ ಶ್ ಕುಮಾರ್ ಮುಂದೆ ಬರಬೇಕಾ ಸಿದ್ದರಾಮಯ್ಯ ಮುಂದೆ ಬರಬೇಕಾ ಅಷ್ಟೇ ಇವತ್ತು ಚರ್ಚೆ ನಡೀತಾ ಇರೋದು ಸತ್ತಿರೋ ಹೆಣ ಇವತ್ತು ಕರ್ನಾಟಕದಲ್ಲಿರೋ ಸರ್ಕಾರ ಸತ್ತಿರೋ ಹೆಣ ಕಾಂಗ್ರೆಸ್ ಸರ್ಕಾರ ಇವರಿಬ್ಬರು ಕಿತ್ತಾಡ್ತಾ ಇರೋದು ಎಣಕ್ಕೆ ಮುಂದೆ ಬರಬೇಕಾ ಹೆಗಲು ಕೊಡ್ಬೇಕಾ ಹಿಂದೆ ಕೊಡ್ಬೇಕಾ ಅಷ್ಟೇ ಇವರಿಬ್ಬರು ಕಿತ್ತಾಟ ಅಷ್ಟು ಬಿಟ್ರೆ ಏನು ಇಲ್ಲ ಇವತ್ತು ವರ್ಷ ಇತಿಹಾಸದಲ್ಲಿ ಇಂಥ ವರ್ಷ ಸರ್ಕಾರವನ್ನ ನೋಡಕ್ ಸಾಧ್ಯ ಇಲ್ಲ ಇದೊಂದು ಪಾಪಿಗಳ ಸರ್ಕಾರ ಈ ಸರ್ಕಾರಕ್ಕೆ ಆ ಜನಗಳೇ ಮೋಕ್ಷ ಕೊಡ್ತಾರೆ ಆದಷ್ಟು ಶೀಘ್ರವಾಗಿ ಈ ಸರ್ಕಾರ ಒಂದ್ ರೀತಿ ಮುಸ್ಲಿಮರ ಓಲೈಕೆ ಮಾಡ್ತಾ ಇರೋದ್ರಿಂದ ಏನು ಹೇಳೋರು ಕೇಳೋರಿಲ್ಲ ಇಲ್ಲ ನಡೀತಾ ಇರೋದು ಬೇರೆ ರಾಜ್ಯದಲ್ಲ ಇದು ನಡೀತಾ ಇರೋದು ಕರ್ನಾಟಕದಲ್ಲಿ ನಡೀತಾ ಇದೆ ಕರ್ನಾಟಕದಲ್ಲಿ ನಡೀತಾ ಇದೆ ಅಂತಂದ್ರೆ ಸಿದ್ದರಾಮಯ್ಯ ಪ್ರಾಯೋಜ ಪ್ರಾಯೋಜಿತ ಇದೆಲ್ಲ ಆರ್ ಎಸ್ ಎಸ್ ಅವ್ರ ಕಂಡ್ರೆ ದುರ್ಗು ದುರ್ಗುಟ್ಕಂಡು ನೋಡೋದು ಮುಸ್ಲಿಮನ ಕಂಡ್ರೆ ತಪ್ಪುಕೊಳ್ಳೋದು ಟೋಪಿ ಹಾಕೊಳ್ಳೋದು ಇಷ್ಟೇ ಇವ್ರದು ಅದರಿಂದ ಈ ಈ ಘಟನೆ ಏನಿದೆ ಇದು ಕಾಂಗ್ರೆಸ್ ಇರೋವಂಥ ಸರ್ಕಾರದಲ್ಲಿ ಮಾತ್ರ ಆಗೋದು ಇದು ಏರ್ಪೋರ್ಟ್ಗಳಲ್ಲಿ ಬೇರೆ ಏರ್ಪೋರ್ಟ್ಗಳಲ್ಲಿ ಇದು ಆಗಕ್ಕೆ ಸಾಧ್ಯ ಇಲ್ಲ ಈ ಇದನ್ನು ಕೂಡ ಕಾಂಗ್ರೆಸ್ ಪ್ರಾಯೋಜಿತ ಅಂತಲೇ ಹೇಳ್ಬೋದು